ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ಬೆಳ್ಳಿ ಮೋಡ ಕಾದಂಬರಿಯ ಮುಂದುವರೆದ ಭಾಗವನ್ನ. ಕಥೆಯಲ್ಲಿ ಮುಂದುವರಿಯುವುದಕ್ಕಿಂತ ಮುಂಚೆ ತಮ್ಮಲ್ಲಿ ಕಳಕಳಿಯ ಮನವಿ ಏನಪ್ಪಾ ಅಂತ ಅಂದ್ರೆ, ದಯವಿಟ್ಟು ನೀವು ಯಾರ್ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಮಗೆ ಆನೆ ಬಲ ಬಂದಂತಾಗುತ್ತದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತಹ ಒಂದೊಂದು ನಂಬರು ಕೂಡ ನಮಗೆ ಮುಂದಿನ ಕತೆ, ಕವನ, ಕಾದಂಬರಿಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಸ್ಫೂರ್ತಿಯನ್ನ ನೀಡುತ್ತದೆ ಅಂತ ಹೇಳ್ತಾ ಬೆಳ್ಳಿ ಮೋಡ ಕಾದಂಬರಿಯಲ್ಲಿ ಮುಂದುವರಿಯುತ್ತಾ ಈಗ ದೃಶ್ಯದಲ್ಲಿ ಏನಾಗ್ತಿದೆ ಅಂತ ಅಂದ್ರೆ, ಮೋಹನ, ಸದಾಶಿವರಾಯರು ಮತ್ತು ಗಿರಿರಾಜ ಊಟ ಮಾಡ್ತಾ ಇದ್ದಾರೆ. ಇಂದಿರಾ ಊಟವನ್ನ ಬಡಿಸ್ತಾ ಇದ್ದಾಳೆ. ಸೊ ಊಟ ಮಾಡುತ್ತಾ ನಡು ನಡುವೆ ಮೋಹನ ಎದುರಿಗೆ ಜಿಲೇಬಿಯ ಚೂರೊಂದನ್ನು ಚೀಪುತ್ತಾ ಕುಳಿತಿದ್ದ ಗಿರಿಯ ಕಡೆ ನೋಡುತ್ತಿದ್ದ. ಲೋ ತುಂಟ, ಸಾಕು ಏಳು ಎಂದರು ರಾಯರು. ಮೋಹನ ಮಗುವನ್ನ ದಿಟ್ಟಿಸಿ ನೋಡುತ್ತಾ, ಮಗು ನಿಮ್ಮ ಹಾಗೆಯೇ ಇದೆ ಎಂದ. ಇಂದಿರಾ ಬಂದು ಗಿರಿಯನ್ನು ಎತ್ತಿಕೊಂಡಳು. ಗಿರಿಗೆ ಅಷ್ಟು ಬೇಗ ಹೊರಟು ಹೋಗುವುದು ಸಮ್ಮತವಿರಲಿಲ್ಲ. ಅವನು ಕೈಕಾಲು ಬಡಿದು ಚೀರಿ ತನ್ನ ಪ್ರತಿಭಟನೆಯನ್ನು ಸೂಚಿಸಿದ. ಆದರೆ ಇಂದಿರಾ ಬಲವಂತದಿಂದ ಮಗುವನ್ನು ಎತ್ತಿಕೊಂಡು ಹೋದಳು. ಮಗನ ಚೀರಾಟ ಕೇಳಲಾರದೆ ರಾಯರು, ಇರಲಿ ಬಿಡು ಇಂದಿರಾ ಎಂದರು. ಆದರೆ ಇಂದಿರಾ ಹಿಂದಕ್ಕೆ ಬರಲಿಲ್ಲ. ಊಟವಾದ ನಂತರ ಮೋಹನ ಮಲಗಿಕೊಂಡ. ಅವನಿಗೆ ಎಚ್ಚರವಾದಾಗ ಸಂಜೆ 5 ಗಂಟೆಯಾಗಿತ್ತು. ಕಾಫಿ ತಿಂಡಿಯನ್ನು ಇಂದಿರಾ ರೂಮಿಗೆ ತಂದುಕೊಟ್ಟಳು. ತೋಟದಲ್ಲಿ ತಿರುಗಾಡಿಕೊಂಡು ಬರೋಣ ಬರ್ತೀಯಾ? ಮೋಹನ ಕೇಳಿದ. ಹೂಂ ಎಂದಳು ಇಂದಿರಾ. ಹಾಗಾದರೆ ರೆಡಿಯಾಗು ಎಂದ ಮೋಹನ. ಸಿದ್ಧವಾಗೇ ಇದ್ದೀನಿ ಇಂದಿರಾ ಹೇಳಿದಳು. ಕೈಯಲ್ಲಿ ಕತ್ತಿ ಇಲ್ಲವಲ್ಲ? ಮೋಹನ. ನೀವು ಹೊರಡಿ, ನಾನು ಕತ್ತಿ ಹಿಡಿದು ಬರುತ್ತೇನೆ ಎಂದಳು ಇಂದಿರಾ. ಆತ್ಮರಕ್ಷಣೆಯೋ ನನ್ನ ರಕ್ಷಣೆಯೋ? ಎರಡೂ ಎಂದಳು ಇಂದಿರಾ. ಮೋಹನ ತಲೆ ಬಾಚಿಕೊಂಡು ಹೊರಟ. ಎಂದಿನಂತೆಯೇ ಕೈಲಿ ಕತ್ತಿ ಹಿಡಿದು ಇಂದಿರಾ ಹೊರಟಳು. ದಾರಿಯಲ್ಲಿ ಸಿಕ್ಕಿದ ಪುಟ್ಟಯ್ಯ ಇಬ್ಬರನ್ನೂ ನೋಡಿ ಕೀಟಲೆಯ ನಗು ನಕ್ಕ. ಇಂದಿರಾ ಕೋಪದಿಂದ ಅವನನ್ನು ಸುಡುವಂತೆ ನೋಡಿದಳು. ನಸುಗತ್ತಲು ಹರಡುವವರೆಗೂ ಇಬ್ಬರು ತೋಟದಲ್ಲಿ ಸುತ್ತಾಡಿದರು. ಇಬ್ಬರ ನಡುವೆ ಹೆಚ್ಚು ಮಾತಿರಲಿಲ್ಲ. ಮೌನವನ್ನು ತಡೆಯಲಾರದೆ ಮೋಹನನೇ ಆಗೊಂದು ಈಗೊಂದು ಮಾತನಾಡುತ್ತಿದ್ದ.
ಕುಳಿತುಕೊಳ್ಳೋಣ. ಹ್ಞೂ. ಎಲ್ಲಿ? ನಿನ್ನ ಕೈಲಿ ತುಂಬಾ ಮಾತನಾಡುವುದಿದೆ. ಜರಿಯ ಹತ್ತಿರ ಹೋಗೋಣ. ತುಂಬಾ ದೂರವೇನು? ಇಲ್ಲ, ಹತ್ತಿರದಲ್ಲಿಯೇ ಇದೆ. ಗಿರಿಯಿಂದ ಹರಿದು ಬರುವ ನೀರಿನ ಜರಿ ತುಂಬಾ ಚೆನ್ನಾಗಿರುತ್ತೆ ಎಂದಳು ಇಂದಿರಾ. ಅಲ್ಲಿಗೇ ಹೋಗೋಣ. ಇಂದಿರಾ ದಾರಿ ತೋರಿಸುತ್ತಾ ಮುಂದೆ ನಡೆದಳು. ಮೋಹನ ಅವಳನ್ನು ಹಿಂಬಾಲಿಸಿದ. ಇಂದಿರಾ ಜರಿಯ ನಡುವೆ ಇದ್ದ ಕಲ್ಲು ಬಂಡೆಯೊಂದರ ಮೇಲೆ ಕುಳಿತಳು. ಪಕ್ಕದಲ್ಲಿಯೇ ಇದ್ದ ಮತ್ತೊಂದು ಬಂಡೆಯ ಮೇಲೆ ಮೋಹನ ಕುಳಿತ. ಮೋಹನ ಸುತ್ತಲೂ ನೋಡಿದ. ಹತ್ತಿರದಲ್ಲಿ ಜನಸಂಚಾರವಿದ್ದಂತೆ ತೋರಲಿಲ್ಲ. ಅವನು ಹೇಳುವುದನ್ನು ಕೇಳಲು ತಯಾರಾಗಿರುವಂತೆ ಇಂದಿರಾ ಕುಳಿತಳು. ಮೋಹನ ಕೈಗಳನ್ನು ಹೊಸೆದ. ಅವಳ ಕಣ್ಣುಗಳನ್ನು ತಪ್ಪಿಸಿ ಸುತ್ತಲೂ ನೋಡಿದ. ಕಾಲು ಗಂಟೆಯಾದರೂ ಅವನು ಏನೂ ಮಾತನಾಡದಿರುವುದನ್ನು ನೋಡಿ ಇಂದಿರಾ ಹೇಳಿದಳು, ಏನೋ ಹೇಳಬೇಕೆಂದಿದ್ದಿರಿ? ಹ್ಞೂ, ಆದರೆ ಹೇಗೆ ಹೇಳುವುದು ಎಂದು ಯೋಚಿಸುತ್ತಿದ್ದೇನೆ. ಅಷ್ಟೊಂದು ಕಷ್ಟವೇ? ಹ್ಞೂ, ಸ್ವಲ್ಪ ಕಷ್ಟವೇ ಅದು. ನೀನು ಅದನ್ನು ಹೇಗೆ ತೆಗೆದುಕೊಳ್ಳುತ್ತೀಯೋ ನನಗೆ ಗೊತ್ತಿಲ್ಲ. ಶಾಂತವಾಗಿಯೇ ತೆಗೆದುಕೊಳ್ಳುತ್ತೇನೆ, ಧೈರ್ಯವಾಗಿ ಹೇಳಿ. ಆದರೂ ನನಗೆ ಆ ವಿಷಯ ಹೇಗೆ ಹೇಳುವುದೆಂದು ಬಾಯಿ ಬರುತ್ತಿಲ್ಲ ಇಂದಿರಾ. ಇಷ್ಟು ಹೇಳಬಲ್ಲೆ, ನಿಮ್ಮೆಲ್ಲರ ವಿಷಯದಲ್ಲಿ ನಾನು ದೊಡ್ಡ ಅಪರಾಧಿ. ನಿಮ್ಮೆಲ್ಲರ ಕ್ಷಮೆ ಕೇಳೋಕ್ಕೂ ನನಗೆ ಯೋಗ್ಯತೆ ಇಲ್ಲ. ಮೊದಲು ನಿಮ್ಮ ಅಪರಾಧ ತಿಳಿಸಿ, ಆನಂತರ ಕ್ಷಮೆ ಕೇಳುವ ಮಾತು. ಹೇಗೆ ಹೇಳಲಿ ಇಂದಿರಾ? ನಾನು ಹೇಳುವ ವಿಷಯದಿಂದ ಎಲ್ಲರಿಗೂ, ಅದರಲ್ಲೂ ನಿನಗೆ ತುಂಬಾ ನೋವಾಗುತ್ತದೆ. ನೀನು ನನ್ನನ್ನು ಕ್ಷಮಿಸಬೇಕು. ವಿಷಯ ಹೊರಗೆ ಬರಲಿಲ್ಲ. ಹೇಗೆ ಹೇಳಲಿ? ಈ ಗಳಿಗೆಯನ್ನು ನಾನು ಹೇಗೆ ಎದುರಿಸುವುದು ಎಂದು ಯೋಚಿಸಿ ಹಣ್ಣಾದೆ. ಇಂದಿರಾ ಎಂದ ಮೋಹನ ಅತ್ಯಂತ ದೈನ್ಯದಿಂದ. ಏನು? ಶಾಂತವಾಗಿ ಕೇಳಿದಳು ಇಂದಿರಾ. ನಿನ್ನ ಕೈ ಹಿಡಿಯಲು ನನ್ನ ಮನಸ್ಸೇಕೋ ಒಪ್ಪುತ್ತಿಲ್ಲ ಇಂದಿರಾ. ಇಂದಿರಾ ಮಾತನಾಡಲಿಲ್ಲ. ಆಕೆ ಮಾತನಾಡದಿರುವುದನ್ನು ನೋಡಿ ಮೋಹನ ಗಾಬರಿಯಾಗಿ ಇಂದಿರಾ ಎಂದ. ಏನು? ಏನಾದರೂ ಹೇಳು ಇಂದಿರಾ. ಏನೂ ಹೇಳದೆ ಹೀಗೆ ಮೌನವ್ರತ ಹಿಡಿದು ನನ್ನನ್ನು ಕೊಲ್ಲಬೇಡ. ಏನು ಹೇಳಲಿ? ಏನಾದರೂ ಸರಿ. ನನ್ನನ್ನು ನಿಂದಿಸು, ತೆಗಳು, ಕೋಲು ತೆಗೆದುಕೊಂಡು ಹೊಡಿ, ಕೃತಜ್ಞತೆ ಇಲ್ಲದವನು ಎಂದು ಶಪಿಸು. ಒಬ್ಬ ಮನುಷ್ಯ ಮತ್ತೊಬ್ಬನಿಗೆ ದೈಹಿಕವಾಗಿ ಮಾನಸಿಕವಾಗಿ ಎಷ್ಟೆಷ್ಟು ಹಿಂಸೆ ಕೊಡಲು ಸಾಧ್ಯವೋ ಅಷ್ಟೂ ಹಿಂಸೆ ಕೊಡು, ನಾನು ಸಹಿಸುತ್ತೇನೆ. ಆದರೆ ನನ್ನನ್ನು ಮದುವೆಯಾಗಲು ತಯಾರಿಲ್ಲ ಅಲ್ಲವೇ? ಮೋಹನ ಅವಮಾನದಿಂದ ತಲೆ ತಗ್ಗಿಸಿದ. ಅಲ್ಲವೇ? ಇಂದಿರಾ ಕೇಳಿದಳು. ಹ್ಞೂ.
ಮೋಹನ ಇಂದಿರೆಯಿಂದ ಜ್ವಾಲಾಮುಖಿಯೊಂದು ಉದ್ಭವಿಸಬಹುದು ಎಂದು ನಿರೀಕ್ಷಿಸಿದ್ದ. ಅವಳ ಹೃದಯದ ಕಿಚ್ಚು ಕಾಳ್ಗಿಚ್ಚಾಗಿ ಇಡೀ ಬೆಳ್ಳಿ ಮೋಡವನ್ನು ಸುಡಬಹುದು ಎಂದು ಎದುರು ನೋಡುತ್ತಿದ್ದ. ಅವನು ಜಲಪ್ರಳಯವನ್ನು ಬಯಸಿದ್ದ. ಅವಳ ಕಣ್ಣುಗಳಿಂದ ಹೊರಟ ಕಂಬನಿಯಿಂದಾಗಿ ಜರಿ ದೊಡ್ಡ ಸಾಗರವಾಗಬಹುದು ಎಂದು ಭಾವಿಸಿದ್ದ. ಇಂದಿರಾ ಯಾವ ಬಗೆಯ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಲಿಲ್ಲ. ಅವಳು ಕಂಬನಿ ಹರಿಯಿಸಿದರೆ ತಾನು ಆಗ ಅವಳನ್ನು ಯಾವ ರೀತಿ ಸಮಾಧಾನ ಮಾಡಬೇಕು ಎಂದವನು ಮೊದಲೇ ಲೆಕ್ಕಾಚಾರ ಹಾಕಿದ್ದ. ಬೈಗುಳಗಳ, ಹೀನವಾಕ್ಯಗಳ ಆಣಿಮುತ್ತುಗಳು ಅವಳ ಬಾಯಿಂದ ಹೊರಹೊಮ್ಮಿದರೆ ಆಗ ತನ್ನನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು ಎಂದವನು ಯೋಚಿಸಿದ್ದ. ಆಕೆ ಜ್ವಾಲಾಮುಖಿಯಾದರೆ ಯಾವ ಹಿಮಪರ್ವತವನ್ನು ಅವಳ ಮುಂದಿಡಬೇಕು ಎಂದು ಚಿಂತಿಸಿದ್ದ. ಆದರೆ ಇಂದಿರಾ ನಿರ್ವಿಕಾರ ಚಿತ್ತಳಾಗಿ ಶಿಲೆಯೊಡನೆ ಶಿಲೆಯಾಗಿ ಕುಳಿತಿದ್ದಳು. ಏನಾದರೂ ಹೇಳು ಇಂದಿರಾ ಎಂದು ಮೋಹನ ಅವಳನ್ನು ಬೇಡಿಕೊಂಡ. ಹೇಳುವುದೇನೂ ಇಲ್ಲ. ಅಂದರೆ ನಾವಿಬ್ಬರೂ ವಾಗ್ದಾನಗಳಿಂದ ಪರಸ್ಪರ ಬಂಧಿತರು ಎಂದೇ ನಿನ್ನರ್ಥ? ನಿಮ್ಮ ತಂದೆ ನನ್ನ ವ್ಯಾಸಂಗಕ್ಕಾಗಿ ಹಣ ಕೊಟ್ಟಿದ್ದಾರೆ ನಿಜ. ಆದರೆ ಅದನ್ನು ನಾನು ಸಾಲವೆಂದು ಪರಿಗಣಿಸಿ ನನಗೆ ಕೆಲಸವಾದ ಮೇಲೆ ಸ್ವಲ್ಪ ಸ್ವಲ್ಪವಾಗಿ ತೀರಿಸಲು ತಯಾರಿದ್ದೇನೆ. ಹಣದಿಂದ ಯಾರೂ ನನ್ನನ್ನು ಕೊಳ್ಳಲಾರರು. ನಾನೇನು ಅಗ್ಗವಾದ ವಸ್ತುವಲ್ಲ ಕೊಂಡುಕೊಳ್ಳುವುದಕ್ಕೆ. ಮೋಹನ ಅವಳ ಭಾವನೆಗಳನ್ನು ಕೆದಕಲು, ಅವಳನ್ನು ಶಾಂತಿಯ ಕವಚದಿಂದ ಹೊರಗೆಳೆಯಲು ಬಾಯಿಗೆ ಬಂದಂತೆ ಮಾತನಾಡಿದ. ಇಂದಿರಾ ಕೇಳಿದಳು, ಈಗ ನಿಮ್ಮನ್ನು ಕೊಂಡುಕೊಳ್ಳುವವರಾರು ಯಾರಿದ್ದಾರೆ? ನನ್ನನ್ನು ಬಿಡುಗಡೆ ಮಾಡು ಇಂದಿರಾ, ನನ್ನ ಸ್ವಾತಂತ್ರ್ಯ ನನಗೆ ಕೊಟ್ಟು ಬಿಡು. ನಿಮ್ಮ ಮನೆಯ ಸೇವಕನಾಗಿ ಇರುತ್ತೇನೆ. ಸೇವಕನಾಗಿರಲು ಅಮೆರಿಕಾದವರೆಗೆ ಹೋಗಬೇಕೇ? ನಾನು ಯಾವುದಕ್ಕಾದರೂ ತಯಾರು, ನಿನ್ನನ್ನು ಮದುವೆಯಾಗುವುದೊಂದು ಬಿಟ್ಟು. ಇಂದಿರೆಯ ಗಂಡನಾಗುವುದಕ್ಕಿಂತಲೂ ಇಂದಿರೆಯ ಸೇವಕನಾಗಿರುವುದೇ ವಾಸಿ ಅಲ್ಲವೇ ಎನ್ನುತ್ತಾ ಇಂದಿರಾ ಕಿಲಕಿಲನೇ ನಕ್ಕಳು. ಮೋಹನ ಗಾಬರಿಯಾಗಿ ಅವಳನ್ನ ನೋಡಿದ. ನನಗೆ ಹುಚ್ಚು ಹಿಡಿದಿಲ್ಲ, ಹೆದರಬೇಡಿ. ನನ್ನ ಪ್ರಶ್ನೆಗೆ ಉತ್ತರ ಹೇಳ್ತೀರಾ? ಏನು? ನನ್ನನ್ನು ನೀವು ಮದುವೆಯಾಗದಿರಲು ಕಾರಣವೇನು? ನೀವು ಅಳಿಯನಾಗುವಿರಿ ಎಂಬ ಉದ್ದೇಶದಿಂದ ಅಣ್ಣ ನಿಮ್ಮನ್ನು ವಿದೇಶಕ್ಕೆ ಕಳುಹಿಸಿದರು. ನಿಮ್ಮ ವ್ಯಾಸಂಗ ಮುಗಿದ ಮೇಲೆ ಸ್ವದೇಶಕ್ಕೆ ಹಿಂತಿರುಗಿ ಈಗ ನನ್ನ ಬಿಡುಗಡೆ ಮಾಡು ಎಂದರೆ ಅರ್ಥವೇನು? ನಿಮ್ಮ ತಂದೆಯಿಂದ ತೆಗೆದುಕೊಂಡ ಹಣವನ್ನು ಸಾಲ ನಮ್ಮ ತಂದೆ ಲೇವಾದೇವಿ ಮಾಡುವವರ ಗುಂಪಿಗೆ ಸೇರಿದವರಲ್ಲ. ಯಾರಿಗಾದರೂ ಹಣ ಕೊಟ್ಟರೆ ಪ್ರೀತಿಗಾಗಿ ಕೊಡುತ್ತಾರೆ. ಇಲ್ಲವಾದರೆ? ಇಲ್ಲವಾದರೆ? ಮೋಹನ ಕುತೂಹಲದಿಂದ ಕೇಳಿದ. ಧರ್ಮಾರ್ಥವಾಗಿ ಕೊಡುತ್ತಾರೆ. ಮೋಹನನಿಗೆ ಕೆನ್ನೆಯ ಮೇಲೆ ರಪ್ಪನೆ ಒಡೆದಂತಾಯಿತು. ನನಗೇನೂ ನಿಮ್ಮ ತಂದೆಯ ಧರ್ಮ ಬೇಕಿಲ್ಲ ಎಂದು ಅವನು ಕಹಿಯಾಗಿ, ಧರ್ಮ ಮಾಡಿದರೂ ಯೋಗ್ಯತೆಯುಳ್ಳವರಿಗೆ ದಾನ ಮಾಡಬೇಕು, ಸತ್ಪಾತ್ರರಿಗೆ. ಸಾಕು ಇಂದಿರಾ, ವಿದೇಶದ ಬೆಡಗಿಯರನ್ನು ನೋಡಿದ ನಿಮ್ಮ ಕಣ್ಣುಗಳಿಗೆ ನಾನು ತೀರಾ ಸಾಮಾನ್ಯಳಾಗಿ ಕಾಣಬಹುದು ಅಲ್ಲವೇ? ಉಹು, ಕಾರಣ ನನಗೆ ಗೊತ್ತಿಲ್ಲ. ನಿನ್ನನ್ನು ಮದುವೆಯಾಗಲು ನನ್ನ ಮನಸ್ಸೊಪ್ಪುತ್ತಿಲ್ಲ. ನೀವು ಬೇರೆ ಯಾರನ್ನಾದರೂ ಪ್ರೀತಿಸುತ್ತಿರುವಿರಾ? ಇಲ್ಲ. ವಿದೇಶದಲ್ಲಿ ಏನಾದರೂ ತೊಡಕು ಮಾಡಿಕೊಂಡು ಬಂದಿರುವಿರಾ? ಇಲ್ಲ. ಹಾಗಾದರೆ ನನ್ನನ್ನು ಮದುವೆಯಾಗಲು ನೀವು ನಿರಾಕರಿಸುತ್ತಿರುವುದಕ್ಕೆ ಕಾರಣ ತಿಳಿಯಿತು. ಏನು ಕಾರಣ? ಗಿರಿ. ಮೋಹನ ನಾಲಿಗೆ ಕಳೆದುಕೊಂಡ ಮೂಕನಂತಾದ. ಮತ್ತೆ? ಸಾಕು ಸುಮ್ಮನಾಗಿ, ನಾನೇನು ಎಳೆಯ ಮಗುವಲ್ಲ. ರೈಲ್ವೆ ಸ್ಟೇಷನ್ನಿನಲ್ಲಿ ನಿಮ್ಮನ್ನು ನೋಡಿದ ಕೂಡಲೇ ನನಗೆ ತೋರಿತು, ನಾನು ವಿದೇಶಕ್ಕೆ ಕಳುಹಿಸಿಕೊಟ್ಟ ಮೋಹನ ಇವರಲ್ಲ. ಅದೇ ಗಾತ್ರ, ನಿಲುವು, ರೂಪು, ಆದರೆ ಈ ಮೋಹನ ಬೇರೆ. ತಾನಾಗಿಯೇ ಪ್ರೀತಿಯಿಂದ ಪ್ರೇಯಸಿಯ ಬಳಿಗೆ ಹಾರಿ ಬರುವ ಪ್ರಿಯನಿಗೂ ಯಾವುದೋ ಕಟ್ಟೆಗೆ ಒಳಗಾಗಿ ಬಲವಂತದಿಂದ ತಳ್ಳಲ್ಪಟ್ಟವನಿಗೂ ಇರುವ ವ್ಯತ್ಯಾಸ ನನಗೆ ತಿಳಿಯುತ್ತದೆ. ಇಷ್ಟೆಲ್ಲ ಸುಳಿವು ಸೂಕ್ಷ್ಮ ತಿಳಿಯುವಳಿಕೆಗೆ ನಾನು ವಿದೇಶಕ್ಕೆ ಹೊರಟಾಗ. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಮೋಹನ ಹಲವಾರು ಕಾರಣಗಳು ಏನಿದ್ವೆ ಅಂತ ಇನ್ನೂ ನಮಗೆ ಸರಿಯಾಗಿ ತಿಳಿತಿಲ್ಲ. ಯಾಕೆ ಈ ರೀತಿ ಮೋಹನ ಇಂದಿರೆಯನ್ನ ಮದುವೆಯಾಗುವುದಕ್ಕೆ ಒಪ್ಪುತ್ತಿಲ್ಲ ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. ಶುಭ ದಿನ.